Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಕ್ರೋನಿಕ್ ಸ್ಟ್ರೆಸ್ ಬಗ್ಗೆ. ಅಂದರೆ ಯಾರಿಗೆಲ್ಲ ಕ್ರೋನಿಕ್ ಸ್ಟ್ರೆಸ್ ಇದೆ, ನಮ್ಮ ದೇಹದಲ್ಲಿ ತುಂಬ ಬದಲಾವಣೆಗಳು ಕಾಣುತ್ತೆ ಕ್ರೋನಿಕ್ ಸ್ಟ್ರೆಸ್ಸಿಂದ. ಮತ್ತು ಕ್ರೋನಿಕ್ ಫೆಟಿಗ್ ಕಾಣ್ಬೋದು, ಅಂದರೆ ಸುಸ್ತು, ಆಯಾಸ ಮತ್ತು ಇನ್ನಿತರ ಕಾಯಿಲೆಗಳು ಕಾಣಿಸ್ಕೊಳ್ಬೋದು ಈ ಒಂದು ಸ್ಟ್ರೆಸ್ಸಿಂದ. ಹಾಗಾಗಿ ನಮಗೇನು ಬೇಕಾಗುತ್ತಪ್ಪ ಅಂದ್ರೆ, ಆ ಸ್ಟ್ರೆಸ್ನ ಎದುರಿಸ್ಬೇಕಂದ್ರೆ ನಮ್ಮ ದೇಹಕ್ಕೆ ವಿಟಮಿನ್ಸ್ಗಳು, ಮಿನರಲ್ಸ್ಗಳು ಅವು ಬೇಕಾಗುತ್ತೆ. ಕಾಮನ್ ಆಗಿ ಅವು ಜಾಸ್ತಿ ತಗೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ ಏನಪ್ಪ ಅಂದರೆ, ಯಾವೆಲ್ಲ ವಿಟಮಿನ್ಸು ಮಿನರಲ್ಸು ಸ್ಟ್ರೆಸ್ಸಿನ ವಿರುದ್ಧ ಹೋರಾಡ್ತವೆ ಮತ್ತು ಯಾರಿಗೆ ಕ್ರೋನಿಕ್ ಸ್ಟ್ರೆಸ್ ಇರುತ್ತೆ ಅವರು ಇವುಗಳನ್ನು ತಮ್ಮ ಆಹಾರ ಪದ್ಧತಿಯಲ್ಲಿ ಅಳವಡಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ಇವತ್ತು ಹೇಳ್ತಾ ಇದ್ದೀವಿ. ನೋಡೋಣ, ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಯಾರಿಗೆಲ್ಲ ಕ್ರೋನಿಕ್ ಸ್ಟ್ರೆಸ್ ಇರುತ್ತೆ ಅಂಥ ವ್ಯಕ್ತಿಗಳು ಈ ಒಂದು ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳನ್ನು ಅವರ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ಅವರು ಸೇರಿಸ್ಕೊಳ್ಳೇಬೇಕಾಗುತ್ತೆ. ಯಾಕೆಪ್ಪ ಅಂತಂದರೆ, ನಮಗೆ ಕ್ರೋನಿಕ್ ಸ್ಟ್ರೆಸ್ ಇತ್ತಪ್ಪ ಅಂದರೆ ಈ ಒಂದು ಎಡ್ರಿನಲ್ ಗ್ಲ್ಯಾಂಡಿಗೆ ವಿಟಮಿನ್ ಸಿ ಅನ್ನೋದು ಜಾಸ್ತಿ ತಗೊಳುತ್ತೆ. ಹಾಗಾಗಿ ಅದು ಏನು ಮಾಡುತ್ತಪ್ಪ ಅಂತಂತಂದರೆ, ಈ ಒಂದು ಒಂದು ಸ್ಟ್ರೆಸ್ ಹಾರ್ಮೋನ್ ಏನಿದೆಯಲ್ಲ ಕಾರ್ಟಿಸೋಲು ಮತ್ತು ಒಂದು ಫ್ರೀ ರೆಡಿಕಲ್ ಡ್ಯಾಮೇಜ್ನ ಕಡಿಮೆ ಮಾಡಲಿಕ್ಕೆ ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು ಒಂದು ಸ್ಟ್ರೆಸ್ ಆಗಿರುವಂಥ ವ್ಯಕ್ತಿಗಳಿಗೆ ಅಂತ ಹೇಳ್ಬೋದು. ಅದರ ಒಂದು ಲಕ್ಷಣಗಳೇನಪ್ಪ ಅಂತಂದರೆ, ಕಾಮನ್ ಆಗಿ ಅದು ಒಂದು ಏನಾದರೂ ಗಾಯಗಳಾಯ್ತಪ್ಪ ಅಂದರೆ ಆ ಗಾಯಗಳು ಬೇಗನೆ ವಾಸಿ ಆಗಲ್ಲ ಅಂತ ಹೇಳ್ಬೋದು. ಆಮೇಲೆ ಈಸಿಲಿ ಬ್ರೂಶ್ ಅಂತ ಹೇಳ್ಬೋದು. ಆಮೇಲೆ ಬೇಗ ವ್ಯಕ್ತಿ ಸುಸ್ತು ಸುಸ್ತು ಆಗ ಬೇಗ ಆಯಾಸ ಸುಸ್ತು ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೇಬೇಕು. ಕಾಮನ್ ಆಗಿ ವಿಟಮಿನ್ ಸಿ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂದರೆ ಹುಳಿ ಆಹಾರ ಪದಾರ್ಥಗಳು, ಅಂದರೆ ಲೆಮನ್ ಆಗಿರ್ಬೋದು, ಸಿಟ್ರಸ್ ಫ್ರೂಟ್ಸ್ ಏನೇನಿದೆಯಲ್ಲ ಅವೆಲ್ಲ ತೊಗೊಳ್ಬೋದು. ಲೆಮನ್ನು, ಆರೆಂಜು, ಇಲ್ಲಾಂದರೆ ಪ್ಯಾರ್ಲೆಹಣ್ಣು, ಇಲ್ಲ ಆಮ್ಲ, ಇಲ್ಲಪ್ಪ ಅಂದ್ರೆ ಸ್ಟ್ರಾಬೆರಿ, ಇಲ್ಲಾಂದರೆ ಬೆಲ್ ಪೆಪ್ಪರು, ಇವುಗಳೆಲ್ಲ ತಗೊಳ್ಳೋದ್ರಿಂದ ಒಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಕ್ರೋನಿಕ್ ಸ್ಟ್ರೆಸ್ ಇರುತ್ತೆ ಅವರಿಗೆ ಏನಾಗುತ್ತಪ್ಪ ಅಂದರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗುತ್ತೆ. ಯಾಕೆಪ್ಪ ಅಂದರೆ ಈ ಎಲ್ಡೋಸ್ಟೆರಾನ್ ಮತ್ತು ಕಾರ್ಟಿಸೋಲ್ ಏನು ಮಾಡುತ್ತಪ್ಪ ಅಂದರೆ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ನ ಮಾಡುತ್ತೆ ಬಾಡಿಯಲ್ಲಿ. ಅದರಿಂದ ಏನಾಗುತ್ತೆ ಅಂದರೆ ಸೋಡಿಯಮ್ಮು ಜಾಸ್ತಿ ಆಗುತ್ತೆ, ಪೊಟ್ಯಾಷಿಯಂ ಕ್ಲೋರೈಡು ಕಮ್ಮಿ ಆಗುತ್ತೆ. ಹಾಗಾಗಿ ಅದರಿಂದ ಏನಾಗ್ಬೋದು ವ್ಯಕ್ತಿಗಳಿಗೆಪ್ಪ ಅಂತಂದರೆ ಒಂದು ವೀಕ್ನೆಸ್ ಅನ್ಬೋದು, ಜನರಲೈಸ್ಡ್ ವೀಕ್ನೆಸ್ ಇರುತ್ತೆ, ಮಸಲ್ ಕ್ರ್ಯಾಂಪ್ಸ್ ಇರುತ್ತೆ, ಗಿಡ್ಡಿನೆಸ್ ಇರುತ್ತೆ, ಈ ಥರದ್ದೆಲ್ಲ ಕಾಣಿಸ್ಕೊಳ್ತಾ ಇರುತ್ತೆ. ಹಾಗಾಗಿ ಅಂಥ ವ್ಯಕ್ತಿಗಳು ಏನು ಮಾಡಬೇಕಪ್ಪ ಅಂತಂತಂದರೆ ಕಾಮನ್ ಆಗಿ ಎಲೆಕ್ಟ್ರೋಲೈಟ್ ಜಾಸ್ತಿ ಇರುವಂಥ ಒಂದು ಕೋಕೋನಟ್, ಟೆಂಡರ್ ಕೋಕೋನಟ್ ವಾಟರ್ ಆಗಿರ್ಬೋದು, ಇಲ್ಲಪ್ಪ ಅಂತಂತಂದರೆ ಒಂದು ಸಾಲ್ಟು, ಸೀ ಸಾಲ್ಟು ತಗೊಳ್ಳೋದಾಗಿರ್ಬೋದು, ಇವುಗಳು ಮಾಡೋದ್ರಿಂದ ಅದು ಬೆಟರ್ ಇರುತ್ತೆ ಅಂತ ಹೇಳ್ಬೋದು. ಕ್ರೋನಿಕ್ ಸ್ಟ್ರೆಸ್ ಇರುವವರಲ್ಲಿ ಏನಾಗುತ್ತಪ್ಪ ಅಂತಂದರೆ ಕಾಮನ್ ಆಗಿ ಈ ಒಂದು ಅಮಿನೋ ಆ್ಯಸಿಡ್ಸು ಜಾಸ್ತಿ ಬೇಕಾಗುತ್ತೆ. ಯಾಕೆ ಅಂತಂತಂದರೆ ಅದರಲ್ಲಿ ಸೆರಿಟೋನಿನ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಡೊಪಾಮೈನ್ ಆಗಿರ್ಬೋದು, ಈ ಒಂದು ಒಳ್ಳೆ ಹಾರ್ಮೋನ್ಸ್ ಏನಿದೆಯಲ್ಲ ಅದರ ಒಂದು ಜಾಸ್ತಿ ಪ್ರೊಡ್ಯೂಸ್ ಮಾಡಬೇಕಪ್ಪ ಅಂದರೆ ಅಮಿನೋ ಆ್ಯಸಿಡ್ಸು ಬೇಕಾಗುತ್ತೆ. ಹಾಗಾಗಿ ಅಮಿನೋ ಆ್ಯಸಿಡ್ಸ್ ಇರುವಂಥ ಆಹಾರ ಪದಾರ್ಥಗಳನ್ನು ಒಂದು ಅಕ್ಯೂಟ್ ಸ್ಟ್ರೆಸ್ ಆಗಲಿ ಕ್ರೋನಿಕ್ ಸ್ಟ್ರೆಸ್ ಆಗಲಿ ಇರುವವರು ತಗೊಳ್ಳೇಬೇಕಾಗುತ್ತೆ. ಕಾಮನ್ ಆಗಿ ಯಾವ ಥರ ಇರ್ತಾವಪ್ಪ ಅಂದರೆ ಆ ಒಂದು ಸಿಂಪ್ಟಮ್ಸು ಆತಂಕ, ಭಯ ಇರ್ಬೋದು, ಇಲ್ಲಪ್ಪ ಅಂದರೆ ಒಂದು ರಿಲ್ಯಾಕ್ಸ್ ಆಗ್ಲಿಕ್ಕೆ ಆಗದೇ ಇರ್ಬೋದು, ಈ ಥರದ್ದೆಲ್ಲ ಇರ್ತದೆ. ಒಂದು ಕಾಮನ್ ಆಗಿ ಮೇನ್ಲಿ ಬ್ರೈನ್ ಸಿಂಪ್ಟಮ್ಸ್ ಇರ್ತವೆ ಅನ್ಬೋದು. ಒಂದು ಹ್ಯಾಪಿ ಆಗಿರಲ್ಲ, ಒಂದು ಆತಂಕ, ಭಯ ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ಬೇಕಂದ್ರೆ ಅಮಿನೋ ಆ್ಯಸಿಡ್ಸ್ ಇರುವಂಥ ಆಹಾರ ಪದಾರ್ಥಗಳನ್ನು ಅವರ ದಿನನಿತ್ಯದ ಆಹಾರ ಪದ್ಧತಿಯಲ್ಲಿ ತಗೊಳ್ಳೇಬೇಕು. ಕಾಮನ್ ಆಗಿ ಕಾಳು ಕಡಿ, ಇಲ್ಲಪ್ಪ ಅಂತಂದರೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಚಿಕನ್ನು, ಮಟನ್ನು, ಎಗ್ಸು ಈ ಥರದ್ರಲ್ಲೆಲ್ಲ ಕಾಮನ್ ಆಗಿ ಅಮಿನೋ ಆ್ಯಸಿಡ್ ಸಿಗ್ತಾ ಇರುತ್ತೆ. ಅಂಥವು ತಗೊಳ್ಳೋದು ತುಂಬ ಒಳ್ಳೆಯದು ಅಂತ. ಕಾಮನ್ ಆಗಿ ಕ್ರೋನಿಕ್ ಸ್ಟ್ರೆಸ್ ಇರೋರಿಗೆ ಒಂದು ವಿಟಮಿನ್ ಇ ತುಂಬ ಜಾಸ್ತಿ ಬೇಕಾಗುತ್ತೆ. ಯಾಕೆಪ್ಪ ಅಂದರೆ ಒಂದು ಆಕ್ಸಿಡೇಟಿವ್ ಸ್ಟ್ರೆಸ್ ಏನಿರುತ್ತಲ್ಲ ನಮ್ಮ ಮೇಲೆ, ಅದು ಒಂದು ಕಾರ್ಟಿಸೋಲ್ ಏನಿರುತ್ತಲ್ಲ ಆವಾಗ ಅದರ ಬಳಕೆ ಜಾಸ್ತಿ ಮಾಡುತ್ತೆ. ಹಾಗಾಗಿ ನಾವು ಅದರ ಒಂದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಯೂಸ್ ಮಾಡ್ತೀವಲ್ಲ ಈ ಒಂದು ವಿಟಮಿನ್ ಇನ ಒಂದು ರಿಸರ್ವ್ ಇಟ್ಕೊಳ್ಬೇಕು ಬಾಡಿಯಲ್ಲಿ, ಅಂದರೆ ಜಾಸ್ತಿ ಇರಬೇಕು ಮತ್ತು ಅಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿಯಾಗಿ ತೊಗೊಳ್ಬೇಕು ಅಂತ ಹೇಳ್ಬೋದು. ಹಾಗಾಗಿ ಕಾಮನ್ನಾಗಿ ವಿಟಮಿನ್ ಇ ಇರುವಂಥ ಆಹಾರ ಪದಾರ್ಥಗಳು ಸನ್ಫ್ಲವರ್ ಸೀಡ್ಸ್ ಅನ್ಬೋದು, ಅಂದರೆ ಸೂರ್ಯಕಾಂತಿ ಬೀಜ ಮತ್ತು ಅದರ ಜೊತೆಗೆ ಬಾದಾಮಿ, ಅದರ ಜೊತೆಗೆ ಒಂದು ಸಾಲ್ಮೋನೆಲಾ ಫಿಶ್ ಅಂತ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಇ ಜಾಸ್ತಿ ಸಿಗುತ್ತೆ. ವಿಟಮಿನ್ ಇ ಇದ್ದಷ್ಟು ನಮ್ಮ ಬಾಡಿ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕ್ರೋನಿಕ್ ಸ್ಟ್ರೆಸ್ನ ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ವಿಟಮಿನ್ ಇ ಅನ್ನೋದು ತುಂಬ ಅದ್ಭುತ ಔಷಧಿ ಅಂತ ಹೇಳ್ಬೋದು. ಕ್ರೋನಿಕ್ ಆಗಿ ಸ್ಟ್ರೆಸ್ ಇರೋರಿಗೆ ಕೋಲಿನನ್ನು ಒಂದು ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಕೂಡ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಈ ಮೇನ್ ಕೋಲಿನ್ ಏನಿದೆಯಲ್ಲ ಅದು ಒಂದು ಮಿನರಲ್ ಅಂತ ಅನ್ಬೋದು, ವಿಟಮಿನ್ ಅಂತ ಅನ್ಬೋದು. ಮಿನರಲ್ ಇಲ್ಲ ವಿಟಮಿನ್ ಅಂತ ಆ ಥರ ಕೆಲಸ ಮಾಡುತ್ತೆ ಇದು. ಈ ಕೋಲಿನ್ ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಕಾಮನ್ ಆಗಿ ಸೆಲ್ ಮೆಂಬ್ರೇನ್ ಮೇಲಿರುತ್ತೆ, ಒಂದು ರಿಪೇರಿ ಮಾಡೋದಾಗಲಿ, ಆಮೇಲೆ ಈ ಒಂದು ನರ್ವಸ್ ಸಿಸ್ಟಮ್ ಏನಿದೆಯಲ್ಲ ಅದನ್ನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ರಿಪೇರಿ ಮಾಡೋದಾಗಲಿ, ಆಮೇಲೆ ಸೆಲ್ಗಳಿಂದ ಸಿಗ್ನಲ್ ಕಳಿಸೋದಾಗಲಿ, ಆಮೇಲೆ ಸೆಲ್ನ ಒಂದು ಫ್ಯಾಟ್ ಮೆಟಬಾಲಿಸಮ್ಗೆ ಹೆಲ್ಪ್ ಮಾಡೋದಾಗಲಿ ಈ ಕೋಲಿನ್ ಮಾಡುತ್ತೆ. ಈ ಕೋಲಿನ್ ಕೂಡ ಜಾಸ್ತಿ ಬೇಕಾಗುತ್ತೆ. ಯಾಕೆಪ್ಪ ಅಂತಂದರೆ ಒಂದು ಸ್ಟ್ರೆಸ್ ಹಾರ್ಮೋನು, ಈ ಒಂದು ನ್ಯೂರೋ ಒಂದು ನ್ಯೂರಾನ್ಸ್ ಕೂಡ ತೊಂದರೆ ಮಾಡೋದ್ರಿಂದ ಮತ್ತು ನರ್ವಸ್ ಸಿಸ್ಟಮ್ ತೊಂದರೆ ಮಾಡೋದ್ರಿಂದ ಇದು ಕೋಲಿನ್ ಅನ್ನೋದು ತುಂಬ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ ಕಾಮನ್ನಾಗಿ ಯಾವ ಥರ ಸಿಮ್ಟಮ್ಸ್ ಇರ್ತವಪ್ಪ ಅಂತಂದರೆ, ಒಂದು ಫೋಕಸ್ ಮಾಡೋಕ್ಕಾಗಲ್ಲ, ಅಂದರೆ ಕಾಮನ್ನಾಗಿ ಮೆಮೊರಿ ಆಗಲಿ ಕಾನ್ಸಂಟ್ರೇಷನ್ ಆಗಲಿ ಇರಲ್ಲ, ಅಂದರೆ ನರ್ವಸ್ ಸಿಸ್ಟಮ್ ರಿಲೇಟೆಡ್ ಸಿಮ್ಟಮ್ಸ್ ಇರ್ತವೆ. ಅದ್ರ ಜೊತೆಗೆ ಕಣ್ಣುಗಳು ಡ್ರೈ ಇರುತ್ತೆ, ಆಮೇಲೆ ಡೈಜೆಷನ್ ಸರಿಯಾಗಲ್ಲ, ಈ ಥರ ಮೇನ್ ಸಿಮ್ಟಮ್ಸ್ ಇವು. ಹಾಗಾಗಿ ಕೋಲಿನ್ ಅನ್ನೋದು ತಗೊಳ್ಳೇಬೇಕು. ಕೋಲಿನ್ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳಂದರೆ ಕಾಮನ್ನಾಗಿ ಒಂದು ಎಗ್ ಹೇಳ್ಬೋದು. ಎಗ್ಸಲ್ಲಿ ಕೋಲಿನ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ಆಮೇಲೆ ಲೀವರು, ಆಮೇಲೆ ಡ್ರೈ ಫ್ರೂಟ್ಸು, ಡ್ರೈ ನಟ್ಸಲ್ಲೂ ಕೂಡ ಕೋಲಿನ್ ಸಿಗುತ್ತೆ. ಆಮೇಲೆ ವೆಜಿಟೇಬಲ್ಸು, ಲೆಗ್ಯೂಮ್ಸು, ಕಿಡ್ನಿ ಬೀನ್ಸು ಇಲ್ಲೆಲ್ಲ ಇರುತ್ತೆ ಕೋಲಿನು. ಎಲ್ಲ ಬಿ ವಿಟಾಮಿನ್ಗಳು ಕೂಡ ಸ್ಟ್ರೆಸ್ಸು, ಕ್ರೋನಿಕ್ ಆಗಿ ಸ್ಟ್ರೆಸ್ ಇರುವವರಿಗೆ ಬೇಕೇ ಬೇಕಾಗುತ್ತೆ. ಯಾಕೆಪ್ಪ ಅಂದರೆ ಈ ಒಂದು ಕಾರ್ಟಿಸೋಲ್ ಏನಿದೆಯಲ್ಲ ಅದು ಏನು ಮಾಡುತ್ತಪ್ಪ ಅಂದರೆ ಒಂದು ನರ್ವಸ್ ಸಿಸ್ಟಮ್ಗೆ ಅಫೆಕ್ಟ್ ಮಾಡೋದ್ರಿಂದಾಗಲಿ, ಅದರಿಂದ ಈ ಒಂದು ಬಿ ವಿಟಾಮಿನ್ನ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ಗಳ ಒಂದು ಸಿಂಥಸಿಸ್ಗೆ ಬಳಸ್ಕೊಳ್ಳಲಾಗುತ್ತೆ. ಹಾಗಾಗಿ ಜಾಸ್ತಿ ಜಾಸ್ತಿ ಬಿ ವಿಟಾಮಿನ್ನು ಬೇಕಾಗುತ್ತೆ ಯಾರಿಗೆ? ಸ್ಟ್ರೆಸ್ಸಲ್ಲಿರೋರಿಗೆ. ಹಾಗಾಗಿ ಒಂದು ಬಿ ವಿಟಮಿನ್ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೋದಾಗಲಿ ತುಂಬ ಉತ್ತಮ. ಯಾವಾಗಲೂ ಸುಸ್ತಿರ್ತಾರೆ, ಆಮೇಲೆ ಅವರಿಗೆ ಒಂದು ಮೂಡ್ ಸ್ವಿಂಗ್ಸ್ ಇರುತ್ತೆ, ಆಮೇಲೆ ಪ್ರಾಪರಾಗಿ ಕಾನ್ಸಂಟ್ರೇಷನ್ ಮಾಡಲಿಕ್ಕಾಗಲ್ಲ, ನೆನಪಿನ ಶಕ್ತಿ ಚೆನ್ನಾಗಿರಲ್ಲ, ಇವೆಲ್ಲ ಇರ್ತವೆ. ಬಿ ವಿಟಮಿನ್ ಕಮ್ಮಿ ಆದರೆ ಇವೆಲ್ಲ ತೊಂದರೆಗಳು ಕಾಣಿಸ್ಕೊಳ್ಬೋದು. ಹಾಗಾಗಿ ವಿಟಮಿನ್ ಬಿ ಈ ಜಾಸ್ತಿ ಇರುವಂಥದ್ದು ಅಂದರೆ ಕಾಳು ಕಾಳು ಆಗಲಿ, ಅದ್ರ ಜೊತೆಗೆ ಯಾವುದು ಡ್ರೈ ಫ್ರೂಟ್ಸ್ ಆಗಲಿ, ಆಮೇಲೆ ಅವಕಾಡೋ ಆಗಲಿ, ಒಂದು ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಲಿ ತಗೊಳ್ಳೋದು ತುಂಬ ಒಳ್ಳೆಯದು ಅನ್ಸುತ್ತೆ. ಜಿಂಕ್ ಮಿನರಲ್ ಕೂಡ ಸ್ಟ್ರೆಸ್ಸಲ್ಲಿ ಇರೋರಿಗೆ ಏನಾಗುತ್ತಪ್ಪ ಅಂದರೆ ಜಾಸ್ತಿ ತೊಗೊಳ್ಬೇಕಾಗತ್ತೆ. ಯಾಕೆಂದರೆ ಈ ಒಂದು ಹಾರ್ಮೋನ್ ಯಾವುದು, ಈ stress hormone, cortisol hormone inflammation ಮಾಡ್ತಿರುವಾಗ ಅಲ್ಲಿ ಆ ಸೆಲ್ಸ್ಗಳಿಗೆ ಜಿಂಕು ಜಾಸ್ತಿ ಬೇಕು. ಯಾವಾಗ ಸೆಲ್ಸ್ಗಳೆಲ್ಲ ಬ್ಲಡ್ಡಲ್ಲಿರುವಂಥ ಜಿಂಕನ್ನು ತಗೊಳ್ತವೆ, ಬ್ಲಡ್ಡಲ್ಲಿ ಡೆಫಿಸಿಟ್ ಆಗುತ್ತೆ ಜಿಂಕಿಂದು. ಹಾಗಾಗಿ ಆವಾಗ ಏನಾಗುತ್ತಪ್ಪ ಅಂದರೆ ನಮಗೆ ಜಿಂಕಿನಿಂದ ಬ ಒಂದು ಜಿಂಕ್ ಡೆಫಿಷಿಯನ್ಸಿ ಆಗಿ ಜಿಂಕಿನಿಂದ ಬರುವಂಥ ತೊಂದರೆಗಳು ಕಾಣಿಸ್ಕೊಳ್ಳುತ್ತಂತ ಹೇಳ್ಬೋದು. ಸರಿಯಾಗಿ ಜಿಂಕ್ ಇಲ್ಲಪ್ಪ ಅಂತಂದರೆ ನಮ್ಗೆ ಯಾವ ಥರ ಇರುತ್ತಂದರೆ ಹಸುವಾಗಲ್ಲ ಕಾಮನ್ ಆಗಿ, ಆಮೇಲೆ ಪದೇ ಪದೇ ಕೋಲ್ಡ್ ಆಗ್ತಾ ಇರುತ್ತೆ, ಇವೆಲ್ಲ ಇರ್ತವೆ. ಹಾಗಾಗಿ ಜಿಂಕ್ ಇರುವಂಥ ಆಹಾರ ಪದಾರ್ಥಗಳು ಜಾಸ್ತಿಯಾಗಿ ತೊಗೊಳ್ಬೇಕು. ಅದು ಕಾಮನ್ ಆಗಿ ಒಂದು ಪಂಪ್ಕಿನ್ ಸೀಡ್ ಅಂತ ಹೇಳ್ಬೋದು, ಸೀಡ್ಸಲ್ಲಾದರೆ, ಮತ್ತು ಡ್ರೈ ಫ್ರೂಟ್ಸ್ ಹೇಳ್ಬೋದು, ಆಮೇಲೆ ಡ್ರೈ ನಟ್ಸ್ ಹೇಳ್ಬೋದು, ಇಲ್ಲಪ್ಪ ಅಂದರೆ ಒಂದು ಯಾವುದು ಸಿಸ್ಮಿ ಹೇಳ್ಬೋದು, ಅಂದರೆ ಎಳ್ಳು, ಎಳ್ಳು ಕೂಡ ಜಿಂಕು ಚೆನ್ನಾಗಿರುತ್ತೆ. ಇನ್ನೊಂದು ಅಂದರೆ ಮ್ಯಾಗ್ನೇಷಿಯಮ್. ಕಾಮನ್ ಆಗಿ ಮ್ಯಾಗ್ನೇಷಿಯಮ್ ಕೂಡ ಜಾಸ್ತಿ ಬೇಕಾಗುತ್ತೆ ಸ್ಟ್ರೆಸ್ಸಲ್ಲಿರುವಂಥ ವ್ಯಕ್ತಿಗಳಿಗೆ. ಯಾಕೆಪ್ಪ ಅಂದರೆ ಸ್ಟ್ರೆಸ್ಸಲ್ಲಿರುವಂಥ ವ್ಯಕ್ತಿಗಳಿಗೆ ಮ್ಯಾಗ್ನೇಷಿಯಮ್ ಏನಾಗುತ್ತಂದ್ರೆ ಯೂರಿನ್ ಮುಖಾಂತರ ಜಾಸ್ತಿ ಹೋಗ್ಬಿಡುತ್ತೆ. ಹಾಗಾಗಿ ಅಲ್ಲಿ ಮ್ಯಾಗ್ನೇಷಿಯಂ ಡೆಫಿಷಿಯನ್ಸಿ ಕಾಣಿಸ್ಕೊಳ್ಳುತ್ತೆ. ಒಂದು ವೇಳೆ ಮ್ಯಾಗ್ನೇಷಿಯಂ ಡೆಫಿಷಿಯನ್ಸಿ ಆಯ್ತಪ್ಪ ಅಂದರೆ ಯಾವ ಥರ ಒಂದು ಸಿಂಪ್ಟಮ್ಸ್ ಇರ್ತವಂದರೆ, ನಮ್ಮ ಒಂದು ಮಸಲ್ಲು ನರುಗಳು ರಿಲ್ಯಾಕ್ಸೇಷನ್ ಇರಲ್ಲ. ಹಾಗಾಗಿ ಆ ತೊಂದರೆ ಕಾಣ್ಬೋದು, ಮಸಲ್ ಕ್ರ್ಯಾಂಪ್ಸ್ ಕಾಣ್ಬೋದು. ಆಮೇಲೆ ಅದ್ರ ಜೊತೆಗೆ ಸರಿಯಾಗಿ ನಿದ್ದೆ ಮಾಡಲಿಕ್ಕಾಗಲ್ಲ, ಒಂದು ರೆಸ್ಟ್ಲೆಸ್ ಸ್ಲೀಪ್ ಅಂತ ಹೇಳ್ಬೋದು. ಯಾಕಂದರೆ ಮ್ಯಾಗ್ನೇಷಿಯಂ ಇದ್ದರೆ ಒಳ್ಳೆ ನಿದ್ದೆ ಬರುತ್ತೆ. ಆಮೇಲೆ ಒಂದು ಥಾಟ್ಸು, ಫ್ರೀಕ್ವೆಂಟ್ ಥಾಟ್ಸ್ ಬರ್ತಾ ಇರ್ತವೆ, ಆಲೋಚನೆಗಳು ಬರ್ತಾ ಇರ್ತವೆ. ಹಾಗಾಗಿ ಈ ಮ್ಯಾಗ್ನೇಷಿಯಂ ಅನ್ನೋ ಒಂದು ಮಿನರಲ್ ಏನಿದೆಯಲ್ಲ, ಅದು ಸ್ಟ್ರೆಸ್ಸಲ್ಲಿ ಡೆಫಿಸಿಟ್ ಆಗೇ ಆಗುತ್ತೆ. ಹಾಗಾಗಿ ಅಂಥ ಆಹಾರ ಪದಾರ್ಥಗಳನ್ನು ತಗೊಳ್ಳೇಬೇಕು. ಕಾಮನ್ನಾಗಿ ಮೇನಾಗಿಯಪ್ಪ ಅಂತಂದರೆ ಒಂದು ಪಾಲಾಕ್ ಅಂತ ಹೇಳ್ಬೋದು, ಇಲ್ಲಾಂದರೆ ಒಂದು ಬಾದಾಮಿ, ಇಲ್ಲಪ್ಪ ಅಂದರೆ ಒಂದು ಪಂಪ್ಕಿನ್ ಸೀಡ್ಸ್ ಅಂತಲೂ ಹೇಳ್ಬೋದು, ಕುಂಬಳಕಾಯಿ ಬೀಜ. ಇವುಗಳು ತೊಗೊಳೋದ್ರಿಂದ ಒಂದು ಮ್ಯಾಗ್ನೇಷಿಯಂ ಸರಿಯಾಗಿರುತ್ತೆ ಮತ್ತು ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಕ್ರೋನಿಕ್ ಸ್ಟ್ರೆಸ್ ಇರೋರಿಗೆ ಕಾಮನಾಗಿ ಒಮೆಗಾ ತ್ರೀ ಇರುವಂಥ ಆಹಾರ ಪದಾರ್ಥಗಳು ತುಂಬ ಬೇಕು. ಯಾಕೆಪ್ಪ ಅಂದರೆ ಅಲ್ಲಿ ಒಂದು ಕ್ರೋನಿಕ್ ಸ್ಟ್ರೆಸ್ಸಿಂದ ಇನ್ಫ್ಲಮೇಷನ್ ಕಂಡೀಷನು ಜಾಸ್ತಿ ಇರುತ್ತೆ ಬಾಡಿಯಲ್ಲಿ. ಹಾಗಾಗಿ ಆ ಒಮೆಗಾ ತ್ರೀ ಬಳಕೆ ಜಾಸ್ತಿ ಆಗುತ್ತೆ. ಹಾಗಾಗಿ ಅದರ ಒಂದು ಒಮೆಗಾ ತ್ರೀ ಇರುವಂಥ ಆಹಾರ ಪದಾರ್ಥಗಳನ್ನು ಕ್ರೋನಿಕ್ ಸ್ಟ್ರೆಸ್ ಇರುವವರು ತಗೊಳ್ಳೇಬೇಕು. ಅದರ ಒಂದು ಅವೈಲೇಬಿಲಿಟಿ ಜಾಸ್ತಿನೇ ಇರಬೇಕು ಬಾಡಿಗೆ. ಆಮೇಲೆ ಅದರಲ್ಲಿ ಯಾವುದು ಒಮೆಗಾ ತ್ರೀ ಕಮ್ಮಿ ಆದರೆ ಏನೆಲ್ಲ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತಂದರೆ, ಸರಿಯಾಗಿ ಫೋಕಸ್ ಮಾಡದೇ ಇರ್ಬೋದು, ಕಾನ್ಸಂಟ್ರೇಷನ್ ಇಲ್ಲದೆ ಇರ್ಬೋದು, ನೆನಪಿನ ಶಕ್ತಿ ಕಮ್ಮಿ ಆಗ್ಬೋದು, ಬ್ರೈನ್ ರಿಲೇಟೆಡ್ ಎಲ್ಲ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಸ್ಕಿನ್ ಒಂದು ಡ್ರೈ ಸ್ಕಿನ್ ಆಗಿರ್ಬೋದು. ಆಮೇಲೆ ರುಮ್ಯಾಟಿಕ್ ಅಂದರೆ ಎಲ್ಲ ಕೈ ಕಾಲು ನೋವುಗಳು ಕೂಡ ಕಾಣಿಸ್ಕೊಳ್ಳುತ್ತೆ ಒಮೆಗಾ ತ್ರೀ ಕಮ್ಮಿ ಆದಾಗ. ಆಮೇಲೆ ಇದು ಆಹಾರ ಪದಾರ್ಥದಲ್ಲಿ ಯಾವ್ಯಾವುದರಲ್ಲಿ ಇದೆಯಪ್ಪ ಅಂತಂದರೆ, ಕಾಮನ್ ಆಗಿ ಒಂದು ಸಾಲ್ಮೋನೆಲ್ಲ ಫ್ಯಾಟಿ ಫಿಶ್ ಇದೆಯಲ್ಲ, ಆ ಫಿಶಲ್ಲಿದೆ. ಆಮೇಲೆ ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಅಂತ ಬರುತ್ತೆ, ಅದರದ್ದು ಅಲ್ಲಿದೆ. ವಾಲ್ನಟ್ಟಲ್ಲಿ ಬರುತ್ತೆ, ಆಮೇಲೆ ಫ್ಲಕ್ಸ್ ಸೀಡ್ಸಲ್ಲಿ ಕೂಡ ಬರುತ್ತೆ ಇವುಗಳೆಲ್ಲ. ಮತ್ತು ಅದ್ರ ಜೊತೆಗೆ ನಾವು ಸೆಸ್ಮಿ ಸೆಸ್ಮಿ ಸೀಡ್ಸ್ ಅಂತಲೇ ಹೇಳ್ಬೋದು, ಅಂದರೆ ಎಳ್ಳು. ಇವುಗಳಿಂದ ಕೂಡ ಒಮೆಗಾ ತ್ರೀ ಸಾಕಷ್ಟು ಸಿಗುತ್ತೆ. ಹಾಗಾಗಿ ಒಮೆಗಾ ತ್ರೀ ಬೇಕೇ ಬೇಕು ಕ್ರೋನಿಕ್ ಸ್ಟ್ರೆಸ್ ಇರುವವರಿಗೆ. ಇಲ್ಲಿವರೆಗೂ ನಾವು ಹೇಳಿದಂಥ ಎಲ್ಲ ಆಹಾರ ಪದಾರ್ಥಗಳು ಸ್ಟ್ರೆಸ್ ಇರುವವರಿಗೆ ಬೇಕೇ ಬೇಕು. ಅವ್ರು ತೊಗೊಂಡಾಗ ಏನಾಗುತ್ತೆ, ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಅದರ ಒಂದು ಡಿಫಿಷಿಯನ್ಸಿಯಿಂದ ನಮಗೆ ಬೇರೆ ಎಲ್ಲ ಸಿಂಪ್ಟಮ್ಸ್ ಇರ್ತಾವಲ್ಲ, ಅದನ್ನು ಕೂಡ ರೆಡ್ಯೂಸ್ ಆಗುತ್ತೆ. Okay friends, thank you.